Welcome to Smart Syllabus friends. So ಶಾಲೆಗಳು ಪುನಃ ಪ್ರಾರಂಭ ಆಗಿವೆ. ಕೊನೆಗೂ ಶಾಲೆಗಳು ಪುನಃ ಪ್ರಾರಂಭ ಆದವು. ಈ ಒಂದು ಕೊರೋನಾದಿಂದ ಬಹಳಷ್ಟು ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಎಷ್ಟು ಕಲಿಕಾಂಶಗಳನ್ನ, ಎಷ್ಟು ಸಾಮರ್ಥ್ಯಗಳನ್ನ ಪಡ್ಕೋಬೇಕಾಗಿತ್ತು, ಅಷ್ಟೊಂದು ವಿಷಯಗಳನ್ನ ಅವರು ಈ ವರ್ಷ ತಿಳ್ಕೊಳ್ಳಿಲ್ಲ. ಆದರೂ ಶಿಕ್ಷಣ ಇಲಾಖೆಯ ಒಂದು ಸತತ ಪ್ರಯತ್ನದಿಂದ ಯೂಟ್ಯೂಬ್ನ ಒಂದು ಬರುವಂತ ಒಂದು ವಿಡಿಯೋಗಳಾಗಲಿ, DD ಚಾನಲ್ನಲ್ಲಿ ಬರ್ತಾ ಇರುವಂತ ಒಂದು ವಿಡಿಯೋಗಳಿಂದ ಬಹಳಷ್ಟು ವಿಷಯಗಳನ್ನು ವಿದ್ಯಾರ್ಥಿಗಳು ಮನೆಯಲ್ಲಿ ಕೂತ್ಕೊಂಡು ಹಾಗೂ ಬಹಳಷ್ಟು ಶಿಕ್ಷಕರು ತಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮುಖಾಂತರ ಪಾಠ ಮಾಡುವುದಾಗಲಿ ಅಥವಾ ಅಭ್ಯಾಸದ ಹಾಳೆಗಳನ್ನು ಕಳಿಸೋದಾಗಲಿ, ಈ ರೀತಿ ಬಹಳಷ್ಟು ಒಂದು ಬೇರೆ ಬೇರೆ ವಿಧಾನಗಳಿಂದ ವಿದ್ಯಾರ್ಥಿಗಳಿಗೆ ಆದಷ್ಟು ಕಲಿಕಾಂಶಗಳನ್ನ ತಿಳ್ಕೊಳ್ಳಿಕ್ಕೆ ಸಹಾಯವನ್ನ ಮಾಡಿದ್ರು. ಸೊ ಈಗ ಶಾಲೆಗಳು ಪ್ರಾರಂಭ ಆಗಿವೆ. ಆದ್ರೆ ಇದು Vidyagama 2. ಸೊ ಈಗಾಗಲೇ ವಿದ್ಯಾಗಮ 1ರಲ್ಲಿ ನಾವು ಬೇರೆ ಬೇರೆ ಕೋಣೆಗಳನ್ನ ಮಾಡ್ಕೊಂಡ್ಬಿಟ್ಟು ವಿದ್ಯಾರ್ಥಿಗಳನ್ನ ಬೇರೆ ಬೇರೆ ಸ್ಥಳಗಳಲ್ಲಿ ಕರೆದ್ಬಿಟ್ಟು ಹಾಗೂ ಆನ್ಲೈನ್ ನಲ್ಲಿ ಯಾವ ರೀತಿ ಒಂದು ಅಭ್ಯಾಸ ನೀಡ್ತಿದ್ವಿ, ಇದೆಲ್ಲ ತಮ್ಗೆ ತಿಳಿದಿರುವಂತದ್ದು ವಿಷಯ. ಆದ್ರೆ Vidyagama 2 ನಲ್ಲಿ ಬದಲಾವಣೆ ಆದಂತ ಒಂದು ಮಹತ್ವದ ಬದಲಾವಣೆ ಅಂತಂದ್ರೆ ವಿದ್ಯಾರ್ಥಿಯಲ್ಲಿ ಶಾಲೆಗೆ ಬರ್ತಾ ಇದ್ದಾರೆ. ಸೊ ಇನ್ನು ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿಯೇ ಈ ವಿದ್ಯಾಗಮವನ್ನ ನಾವು ಕೊಡಬೇಕಾಗಿದೆ. ಸೊ ಆದ್ರೆ ಇಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಏನಪ್ಪಾ ಅಂತಂದ್ರೆ, ಎಷ್ಟೋ ಶಿಕ್ಷಕರು ಹಾಗೂ ವಿದ್ಯಾರ್ಥಿ ಒಂದು ದೊಡ್ಡ ಕನ್ಫ್ಯೂಷನ್ ಏನಪ್ಪಾ ಅಂತಂದ್ರೆ, ವಿದ್ಯಾಗಮದಲ್ಲಿ ಯಾವ ವಿಷಯವನ್ನ, ಯಾವ Syllabus ನಲ್ಲಿ ಯಾವ ಪಾಠವನ್ನ ಯಾವ ರೀತಿ ಹೇಳ್ಕೋಬೇಕು ಅನ್ನೋದೊಂದು ಕನ್ಫ್ಯೂಷನ್. ಅದಕ್ಕಾಗಿ ಶಿಕ್ಷಣ ಇಲಾಖೆ ಪರ್ಯಾಯ ಒಂದು ಶೈಕ್ಷಣಿಕ ಯೋಜನೆಯನ್ನ ನಿರೂಪಿಸಿದೆ. ಸೊ ಈ ಯೋಜನೆ ಪ್ರತಿ ತಿಂಗಳು ಬರ್ತಾ ಇರುತ್ತೆ ಶಿಕ್ಷಣ ಇಲಾಖೆಯಿಂದ. ಸೊ ಆ ಯೋಜನೆಯಲ್ಲಿ ಯಾವ ವಿಷಯದಿಂದ ಯಾವ ಯಾವ ಅಧ್ಯಾಯಗಳನ್ನ ಹೇಗೆ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನುವಂಥದ್ದು ಒಂದು ಐಡಿಯಾವನ್ನ ಇಲ್ಲಿ ನೀಡಲಾಗಿದೆ. ಐಡಿಯಾ ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು ತಮಗೆ ತಿಳಿದು ಬರುವಂತಹ ಬೇರೆ ಐಡಿಯಾಗಳನ್ನು ಸಹ ಇಲ್ಲಿ ಬಳಸ್ಕೋಬಹುದು ಅಂತ ಒಂದು ಅನುಕೂಲವನ್ನು ಸಹ ಇಲ್ಲಿ ಮಾಡಿ ಕೊಡಲಾಗಿದೆ. ಸೊ ನಾವು ಇವತ್ತು ಈ ವಿಡಿಯೋದಲ್ಲಿ ಜನವರಿಯಲ್ಲಿ ಮಾಡಬೇಕಾದಂತಹ ಒಂದು ಕಾರ್ಯಗಳನ್ನ, ಅಂದ್ರೆ ಯಾವ ವಿಷಯದಲ್ಲಿ ಯಾವ ಅಧ್ಯಾಯಗಳನ್ನ, ಯಾವ ಕಲಿಕಾಂಶಗಳನ್ನ, ಯಾವ ಒಂದು ಚಟುವಟಿಕೆಗಳನ್ನ ಮಾಡ್ಕೋಬೇಕು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಈ ವಿಡಿಯೋದಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ಗಣಿತ ವಿಷಯ, ಅದು 7ನೇ ತರಗತಿಯ ಗಣಿತ ವಿಷಯದಲ್ಲಿ ನಾವು ಫೋಕಸ್ ಮಾಡೋಣ. ಸೊ 7ನೇ ತರಗತಿಯ ಗಣಿತ ವಿಷಯದಲ್ಲಿ ಯಾವ ಯಾವ ಪಾಯಿಂಟ್ಗಳನ್ನ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದನ್ನ ಡಿಟೇಲ್ ಆಗಿ ನಾವು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಕಂಪ್ಲೀಟ್ ವಿಡಿಯೋನ ನೋಡಿ ಕಂಪ್ಲೀಟ್ ಒಂದು ಐಡಿಯಾನ ತಿಳಿದುಕೋಬೇಕು. ಈ ರೀತಿ ಉಳಿದ ವಿಷಯಗಳ ಒಂದು ಎಕ್ಸ್ಪ್ಲನೇಷನ್ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತದೆ, ಅಲ್ಲಿ ಹೋಗಿ ತಾವು ಚೆಕ್ ಮಾಡ್ಕೋಬಹುದು. ಸೊ ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತೆ, ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮತ್ತು ನಿಮ್ಮ ಫ್ರೆಂಡ್ಸ್ ಸಹ ವಿಡಿಯೋಗಳನ್ನ ಶೇರ್ ಮಾಡಿ. ಬನ್ನಿ, ಇವತ್ತು ಜನವರಿ ತಿಂಗಳಿನಲ್ಲಿ 7ನೇ ತರಗತಿಯ ಗಣಿತದಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕಾದಂತ ಕಲಿಕಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ.
ಸೊ ಫ್ರೆಂಡ್ಸ್, ತಾವೆಲ್ಲ ಸ್ಕ್ರೀನ್ ನೋಡಬಹುದು ಜನವರಿ 2021ರ ಒಂದು ಪರ್ಯಾಯ ಶೈಕ್ಷಣಿಕ ಯೋಜನೆ. ಸೊ ಇಲ್ಲಿ ಮೊದಲಿಗೆ ಬಂದ್ಬಿಟ್ಟು ಶಿಕ್ಷಣ ಇಲಾಖೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಮೇಲೆ ಇಲ್ಲಿ ಫೋಕಸ್ ಮಾಡ್ತಾ ಇದೆ. ಅದೇನಪ್ಪಾ ಅಂತಂದ್ರೆ, ಪ್ರತಿಯೊಂದು ಕ್ಲಾಸ್, ಅದು 7ನೇ ತರಗತಿ ಆಗಿರ್ಲಿ, 8, 6, 9, 10ನೇ ತರಗತಿ, ಯಾವುದೇ ತರಗತಿ ಆಗಿರ್ಲಿ, ಮೊದಲನೇ ವಾರದಲ್ಲಿ ಇದು ಒಂದು ರಿವಿಷನ್ ವಾರ ಅಂತ ನಾವು ತಿಳಿದುಕೋಬೇಕು. ಸೊ ಮೊದಲನೇ ವಾರದಲ್ಲಿ ಈ ಹಿಂದೆ ಒಂದು ಯೂಟ್ಯೂಬ್ ನ ಒಂದು ಸಂವೇದ ಕಲಿಕಾ ಕ್ಲಾಸ್ ಆಗಿರ್ಬೋದು, ಅಥವಾ ತಾವು DD ಚಂದನದಲ್ಲಿ ಬರ್ತಾ ಇರೋ ಒಂದು ಸಂವೇದ ಕ್ಲಾಸ್ ಅಂತ ಹೇಳ್ಬೋದು. ಸೊ ಈ ಒಂದು ಸಂವೇದ ಕ್ಲಾಸ್ ನಲ್ಲಿ ವಿದ್ಯಾರ್ಥಿಗಳು ತಿಳಿದುಕೊಂಡಂತಹ ಒಂದು ವಿಷಯಗಳ ಆಧಾರದ ಮೇಲೆ ಇಲ್ಲಿ ಕೆಲವೊಂದು ಅಭ್ಯಾಸದ ಹಾಳೆಗಳನ್ನ ಅಥವಾ ಕೆಲವೊಂದು ವರ್ಕ್ ಶೀಟ್ ಗಳನ್ನ ಮಾಡಿಕೊಂಡು ಅಥವಾ ಕೆಲವೊಂದು ಬೇರೆ ಬೇರೆ ವಿಧಾನಗಳನ್ನ ಬಳಸಿಕೊಂಡು ಮೊದಲ ವಾರದಲ್ಲಿ, ಪರ್ಟಿಕ್ಯುಲರ್ ಆಗಿ ಜನವರಿಯ ಮೊದಲ ವಾರದಲ್ಲಿ ಕಲಿಕಾ ಅಂತರಗಳನ್ನ ಗುರುತಿಸಿಕೊಳ್ಳುವಂತಹ ಕಾರ್ಯ ಇಲ್ಲಿ ಜನವರಿ ಮೊದಲ ವಾರದಲ್ಲಿ ಮಾಡ್ಕೋಬೇಕು. ಅಂದ್ರೆ ವಿದ್ಯಾರ್ಥಿ ಎಷ್ಟು ಒಂದು ಬೇಸಿಕ್ ನಾಲೆಜ್ ಅನ್ನ ಪಡೆದುಕೊಂಡು ಬಿಟ್ಟಿದ್ದಾರೆ ಅದನ್ನ ಇಲ್ಲಿ ತಿಳ್ಕೋಬೇಕು. ಸೊ ಅದನ್ನ ತಿಳ್ಕೊಲಿಕ್ಕೆ ಟೀಚರ್ಸ್ ಬೇರೆ ಬೇರೆ ಒಂದು ವರ್ಕ್ ಶೀಟ್ ಅನ್ನ ರೆಡಿ ಮಾಡ್ಕೊಂಡು ಇದನ್ನ ಮಾಡ್ಕೋದು ಅಥವಾ ರಿವಿಷನ್ ಮಾಡ್ಕೋ ಮುಖಾಂತರ ಸಹ ಇದನ್ನ ಮಾಡ್ಕೋಬಹುದು. ಇನ್ನು ಎರಡನೇ ವಾರ, ಸೊ ಜನವರಿ ಎರಡನೇ ವಾರದಿಂದ ಆಯಾ ಪಾಠಗಳಲ್ಲಿ ಮುಂದಿನ ತರಗತಿಗೆ ಅವಶ್ಯವಿರುವಂತಹ ಬೇರೆ ಬೇರೆ ಅಂಶಗಳ ಮೇಲೆ ನಿಗದಿಪಡಿಸಿಕೊಳ್ಳಲಿಕ್ಕೆ ತಿಳಿಸಲಾಗಿದೆ. ಅಂದ್ರೆ ಎರಡನೇ ವಾರಕ್ಕೆ ಒಂದು ಅಧ್ಯಾಯ, ಮೂರನೇ ವಾರಕ್ಕೆ ಒಂದು ಅಧ್ಯಾಯ. ಸೊ ಈ ರೀತಿ ಅಧ್ಯಾಯಗಳನ್ನ ಇಲ್ಲಿ ನೆಕ್ಸ್ಟ್ ಲಿಸ್ಟ್ ಇದೆ. ಸೊ ಯಾವ ವಾರ ಯಾವ ಅಧ್ಯಾಯ ಅನ್ನೋದನ್ನ ನಾವು ಮುಂದೆ ತಿಳಿದುಕೊಳ್ಳೋಣ. ಅದಕ್ಕೆ ಹೇಳ್ತಾ ಇದ್ದೀನಿ, ಕಂಪ್ಲೀಟ್ ವಿಡಿಯೋನ ನೋಡಿ, ಅಂದಾಗ ಮಾತ್ರ ಈ ಒಂದು ಐಡಿಯಾ ಕಂಪ್ಲೀಟ್ ಆಗುವುದು. ಸೊ ಅದನ್ನ ನೋಡ್ಕೊಂಡ್ಬಿಟ್ಟು ತಾವೆಲ್ಲ ಇದನ್ನ ಅದೇ ರೀತಿ ಮುಂದುವರಿಸಬಹುದು. ಇನ್ನು ಇದರ ಜೊತೆ ಜೊತೆಗೆ ಶಾಲೆಗೆ ಎಲ್ಲಾ ವಿದ್ಯಾರ್ಥಿಗಳು ಬರ್ತಾ ಇಲ್ಲ, ಕೆಲವೊಬ್ರು ವಿದ್ಯಾರ್ಥಿ ಇನ್ನೂ ಸ್ವಲ್ಪ ವೇಟ್ ಮಾಡ್ತಾ ಇದ್ದಾರೆ. ಅವರಿಗೆ ಆನ್ಲೈನ್ ಮುಖಾಂತರ ಈ ಒಂದು ಚಟುವಟಿಕೆ ನೀಡುವಂತ ಕಾರ್ಯವನ್ನು ಮಾಡಲಿಕ್ಕೆ ಈಗಾಗಲೇ ಶಿಕ್ಷಣ ಇಲಾಖೆ ತಿಳಿಸಲಾಗಿದೆ. ಸೊ ಈ ಒಂದು PDF file ನಲ್ಲಿ ಇದರ ಲಿಂಕ್ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ತಾವು ಡೌನ್ಲೋಡ್ ಮಾಡ್ಕೋಬಹುದು. ಈಗಲೇ ಡೌನ್ಲೋಡ್ ಮಾಡ್ಕೋಬೇಡಿ, ಕಂಪ್ಲೀಟ್ ವಿಡಿಯೋನ ಮೊದಲಿಗೆ ನೋಡಿ ತಿಳಿದುಕೊಳ್ಳಿ, ನಂತರ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಈ PDF ನಲ್ಲಿರುವಂತಹ ಬೇರೆ ಬೇರೆ ಚಟುವಟಿಕೆಗಳನ್ನು ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮುಖಾಂತರ, ವಾಟ್ಸಪ್ ಮುಖಾಂತರ ತಲುಪಿಸಿ ಶಾಲೆಗೆ ಬರ್ತಾ ಇರುವಂತಹ ವಿದ್ಯಾರ್ಥಿಗಳ ಜೊತೆ ಜೊತೆಯಲ್ಲಿ ಆ ವಿದ್ಯಾರ್ಥಿಗಳ ಸ್ವಕಲಿಕೆಗೂ ಸಹ ಇಲ್ಲಿ ಅನುಕೂಲಿಸಲು ತಿಳಿಸಲಾಗಿದೆ. ಸೊ ಇದು ಶಾಲೆಗೆ ಬರ್ತಾ ಇರುವಂತಹ ವಿದ್ಯಾರ್ಥಿಗಳಾಗ್ಲಿ ಹಾಗೂ ಶಾಲೆಗೆ ಬರದೇ ಇರುವಂತಹ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಸಂಬಂಧಪಟ್ಟಂತ ಒಂದು ಶೈಕ್ಷಣಿಕ ಯೋಜನೆ. ಇನ್ನು ನೆಕ್ಸ್ಟ್ ವಿಷಯ, ಇಲ್ಲಿ ಇಲಾಖೆ ಒದಗಿಸಿರುವಂತಹ ಚಟುವಟಿಕೆ ಅಥವಾ ಚಟುವಟಿಕೆ ಹಾಳೆಗಳು ಕೇವಲ ಇವು ಮಾದರಿ. ಇದಕ್ಕಿಂತ ಬೆಸ್ಟ್ ಚಟುವಟಿಕೆ ಈ ಬೇರೆ ಏನಾದ್ರೂ ಶಿಕ್ಷಕರಿಗೆ ತೋಚಿದ್ರೆ ಅವರು ತಮ್ಮ ಸ್ವಂತ ಆಲೋಚನೆ ಮಾಡ್ಕೊಂಡ್ಬಿಟ್ಟು ಆ ಒಂದು ವಿದ್ಯಾರ್ಥಿ ಸಾಮರ್ಥ್ಯಗಳ ಒಂದು ಕಲಿಕೆಯಲ್ಲಿ ದೃಢಪಡಿಸಿಕೊಂಡು ಮುಂದಿನ ಪಾಠಗಳನ್ನು ಕಂಟಿನ್ಯೂ ಮಾಡ್ಲಿಕ್ಕೆ ಇಲ್ಲಿ ತಿಳಿಸಲಾಗಿದೆ. ಸೊ ಇದೊಂದು ಬ್ರೀಫ್ ಇಂಟ್ರೊಡಕ್ಷನ್, ಶಿಕ್ಷಣ ಇಲಾಖೆ ಬಂದಂತ ಒಂದು ಮಾರ್ಗಸೂಚಿಯ ಬ್ರೀಫ್ ಇಂಟ್ರೊಡಕ್ಷನ್. ಇನ್ನು 7ನೇ ತರಗತಿ ಗಣಿತ ವಿಷಯದಲ್ಲಿ ಯಾವ ಯಾವ ಪಾಠಗಳನ್ನ ಕಂಪ್ಲೀಟ್ ಮಾಡ್ಕೋಬೇಕು ಜನವರಿ ಒಂದು ತಿಂಗಳಿನಲ್ಲಿ ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ.
ಸೊ ತಾವಿಲ್ಲಿ ನೋಡಬಹುದು, 7ನೇ ತರಗತಿಯ ಕನ್ನಡದಲ್ಲಿ ಮೊದಲನೇ ವಾರ ಏನ್ ಮಾಡ್ಕೋಬೇಕು, ಎರಡನೇ ವಾರ ಏನ್ ಮಾಡ್ಕೋಬೇಕು ಅನ್ನೋದನ್ನೊಂದು ಡೀಟೇಲ್ ಅಲ್ಲಿ ನೀಡಲಾಗಿದೆ. ಇದಕ್ಕೆ ಸಪರೇಟ್ ವಿಡಿಯೋ ಬರುವುದು, ಅಲ್ಲಿ ನಾವು ಆ ವಿಷಯವನ್ನ ತಿಳಿದುಕೊಳ್ಳೋಣ. ಓಕೆನಾ? ಸೊ ಈಗ ಗಣಿತದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸೊ ಫ್ರೆಂಡ್ಸ್, 7ನೇ ತರಗತಿಯ ಗಣಿತದಲ್ಲಿ ಸೊ ಇಲ್ಲಿ ತಿಂಗಳ ನೀಡಲಾಗಿದೆ, ಯಾವ ಕಲಿಕಾಂಶಗಳು, ನೆಕ್ಸ್ಟ್ ವಿಷಯ, ಚಟುವಟಿಕೆ, ನೆಕ್ಸ್ಟ್ ಅದಕ್ಕೆ ಮೌಲ್ಯಮಾಪನ ಯಾವ ರೀತಿ ಮಾಡ್ಕೋಬೇಕು. ಈ ವರ್ಕ್ಶೀಟ್ ಒಂದು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನ ಟೆನ್ಷನ್ ಮಾಡ್ಕೋಬೇಡಿ. ಇದರ ನಂತರ ಈ ಒಂದು PDF file ನಲ್ಲಿ ಆ ವರ್ಕ್ಶೀಟ್ ಅನ್ನ ನೀಡಲಾಗಿದೆ, ಅದನ್ನ ಬಳಸಿಕೊಂಡು ನಾವು ಇದನ್ನ ಮೌಲ್ಯಮಾಪನ ಮಾಡ್ಕೋಬಹುದು. ಸೊ ಒಂದ್ ರೀತಿ ಒಂದು ರೆಡಿಮೇಡ್ ಕಂಟೆಂಟ್ ಅನ್ನ ಇಲ್ಲಿ ನೀಡಲಾಗಿದೆ. ಜಸ್ಟ್ ಶಿಕ್ಷಕರು ಇದನ್ನ ನಿರ್ವಹಿಸ್ತಾ ಹೋಗ್ಬೇಕು, ವಿದ್ಯಾರ್ಥಿ ಇದನ್ನ ಪಡೆದುಕೊಳ್ತಾ ಹೋಗ್ಬೇಕು. ಸೊ ಎಲ್ಲ ರೆಡಿಮೇಡ್ ಆಗಿದೆ. ಇದನ್ನು ಹೊರತುಪಡಿಸಿ ಬೇರೆ ಯಾವ್ದಾದ್ರೂ ಒಂದು ಐಡಿಯಾಗಳು ಶಿಕ್ಷಕರ ಹತ್ರ ಇದ್ರೆ ಅದನ್ನು ಬಳಸಿಕೊಂಡು ಸಹ ಅವರು ವಿದ್ಯಾರ್ಥಿಗಳಿಗೆ ಕಲಿಕೆಯನ್ನ ಮಾಡಬೇಕು. ಸೊ ಜನವರಿ ತಿಂಗಳಿನಲ್ಲಿ ಇಲ್ಲಿ ಮೊದಲಿಗೆ ವಿದ್ಯಾರ್ಥಿಗಳಿಗೆ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು ಇವುಗಳ ಪರಿಕಲ್ಪನೆಯನ್ನ ಮೂಡಿಸುವುದು. ಸೊ ಇದಕ್ಕೆ ಸಂವೇದ ಈ ಕಲಿಕಾ ಒಂದು ಕಾರ್ಯಕ್ರಮ ವೀಕ್ಷಿಸಲು ಸಹ ಇಲ್ಲಿ ತಿಳಿಸಬಹುದು. ಇವುಗಳ ಲಿಂಕ್ ಈಗಾಗಲೇ ಯೂಟ್ಯೂಬ್ ನಲ್ಲಿದೆ. ಸೊ ಆ ಯೂಟ್ಯೂಬ್ ನಲ್ಲಿ ಒಂದು ತಾವು ಡಿಡಿ ಚಂದನ ಆಗಿರಬಹುದು ಅಥವಾ ಮಕ್ಕಳ ವಾಣಿ ಅನ್ನೋ ಒಂದು ಚಾನೆಲ್ ಆಗಿರ್ಬೋದು, ಆ ಚಾನೆಲ್ಗೆ ಹೋಗಿ ಈ ವಿಡಿಯೋವನ್ನ ತಾವಲ್ಲಿ ಪಡೆದುಕೊಂಡು ಇವುಗಳ ಲಿಂಕ್ ವಿದ್ಯಾರ್ಥಿ ಸೆಂಡ್ ಮಾಡಿ ಆ ವಿದ್ಯಾರ್ಥಿ ಈ ವಿಡಿಯೋನ ನೋಡಿದ್ರೆ ಈ ಒಂದೊಂದು ಎಲ್ಲ ಐಡಿಯಾಗಳು ಕಂಪ್ಲೀಟ್ ಆಗುವು. ಇದರ ಜೊತೆ ಜೊತೆಗೆ ಶಿಕ್ಷಕರು ಕ್ಲಾಸ್ ನಲ್ಲಿ ಸ್ವಲ್ಪ ಬ್ರೀಫ್ ಆಗಿ ರಿವಿಷನ್ ಮಾಡಿಬಿಟ್ರೆ ಈ ಒಂದು ವಿಷಯ ಕಂಪ್ಲೀಟ್ ಆದ ಹಾಗೆ. ಕಂಪ್ಲೀಟ್ ಆದ ನಂತರ ಮೌಲ್ಯಮಾಪನ ಮಾಡ್ಕೋಬೇಕು. ಅದೇ ರೀತಿ ನೆಕ್ಸ್ಟ್ ಮೊದಲನೇ ಒಂದು ಅಧ್ಯಾಯ 7ನೇ ತರಗತಿಯ ಒಂದು ಅಧ್ಯಾಯ ಪೂರ್ಣಾಂಕಗಳು. ಸೊ ಈ ಪೂರ್ಣಾಂಕಗಳ ಇಲ್ಲಿ ಒಂದು ಅಧ್ಯಾಯದಲ್ಲಿ ನಾವು ಪೂರ್ಣಾಂಕಗಳ ಗುಣಾಕಾರ, ಭಾಗಾಕಾರ ಎಲ್ಲಾ ಕ್ರಿಯೆಗಳನ್ನು ಇಲ್ಲಿ ಮಾಡಲಿದ್ದೀವಿ. ಸೊ ಅದಕ್ಕಾಗಿ ಇಲ್ಲಿ ವರ್ಕ್ಶೀಟ್ 2 ಇದೆ, ಇದನ್ನು ಸಹ ಬಳಸಿಕೊಂಡು ಈ ಒಂದು ಅಧ್ಯಾಯವನ್ನ ಇಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕು. ವಿದ್ಯಾರ್ಥಿಗಳಿಗೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಪೂರ್ಣಾಂಕಗಳು ಅನ್ನುವಂಥ ಒಂದು ಅಧ್ಯಾಯ ನಮ್ಮ ಒಂದು ಚಾನೆಲ್ ಅಲ್ಲಿ ಕಂಪ್ಲೀಟ್ ಆಗಿ ಎಲ್ಲಾ ಅಭ್ಯಾಸಗಳನ್ನ ಬಿಡಿಸಲಾಗಿದೆ. ಎಲ್ಲಾ ಅಭ್ಯಾಸಗಳ ಒಂದು ವಿಡಿಯೋಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಬಹಳಷ್ಟು ವಿದ್ಯಾರ್ಥಿಗಳು, ಹೆಚ್ಚು ಕಡಿಮೆ 2 ಲಕ್ಷ ವಿದ್ಯಾರ್ಥಿಗಳು ಈ ವಿಡಿಯೋಗಳನ್ನ ನೋಡಿ ಐಡಿಯಾಗಳನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಸೊ ಆ ವಿಡಿಯೋಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದನ್ನ ಬಳಸಿಕೊಂಡು ತಾವು ಈ ಒಂದು ವಿಡಿಯೋವನ್ನ ನೋಡಿಕೊಂಡು ತಮ್ಮ ಫೇಸ್ಬುಕ್ ಅನ್ನು ಸಹ ಕಂಪ್ಲೀಟ್ ಮಾಡ್ಕೋಬಹುದು. ಸೊ ಸಂವೇದ ಈ ಕ್ಲಾಸ್ ಜೊತೆ ಜೊತೆಗೆ ನಮ್ಮ ಚಾನೆಲ್ ಇರುವಂತಹ ವಿಡಿಯೋವನ್ನು ಸಹ ನೋಡಿ ತಮ್ಮ ಒಂದು ಅಭ್ಯಾಸನ ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ಇದು ಪೂರ್ಣಾಂಕಗಳಿಗೆ ಸಂಬಂಧಪಟ್ಟಂತೆ. ಇನ್ನು ನೆಕ್ಸ್ಟ್ ತಾವು ಇಲ್ಲಿ ನೋಡ್ಬೋದು, ಇದು ವರ್ಕ್ಶೀಟ್ 1. ಸೊ ವರ್ಕ್ಶೀಟ್ 1 ಬಳಸಿಕೊಂಡು ಬೇಸಿಕ್ ಐಡಿಯಾ ಅವರು ಏನನ್ನ ಪಡೆದುಕೊಂಡಿದ್ದಾರಲ್ಲ, ಈ ಸಂಖ್ಯಾ ರೇಖೆ ಮೇಲೆ ಸಂಖ್ಯೆಯನ್ನು ಗುರುತಿಸುವುದಾಗಲಿ ಅಥವಾ ಪೂರ್ಣಾಂಕವನ್ನು ಸಂಖ್ಯಾ ರೇಖೆ ಸಹಾಯದಿಂದ ಸೂಚಿಸುವುದಾಗಲಿ, ಕೂಡಿಸುವುದು, ಕಳೆಯುವುದು, ಇದನ್ನೆಲ್ಲ ಇಲ್ಲಿ ರಿವಿಷನ್ ಮಾಡ್ಕೋಬಹುದು. ಸೊ ಇದಾದ ನಂತರ ಈ ಒಂದು ವರ್ಕ್ಶೀಟ್ ಒಂದಾದ ನಂತರ ಅವರ ಮೌಲ್ಯಮಾಪನ ಈಸಿ ಮಾಡ್ಲಿಕ್ಕೆ ಸಹಾಯ ಆಗುವುದು. ಅದೇ ರೀತಿ ನೆಕ್ಸ್ಟ್ ಬರುವುದು ವರ್ಕ್ಶೀಟ್ 2. ಸೊ ಇದನ್ನು ಬಳಸಿಕೊಂಡು ಇಲ್ಲಿ ಪೂರ್ಣಾಂಕಗಳ ಒಂದು ಐಡಿಯಾವನ್ನ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ತಿಳಿಸಲಾಗಿದೆ. ಸೊ ಇವುಗಳನ್ನ ಪ್ರಿಂಟ್ಔಟ್ ಮಾಡ್ಕೊಂಡು ವಿದ್ಯಾರ್ಥಿಗೆ ಕೊಡಿ, ಅಥವಾ ಸಾಧ್ಯವಾದರೆ ವಿದ್ಯಾರ್ಥಿಗೆ ಡೈರೆಕ್ಟ್ ಆಗಿ ಇವುಗಳನ್ನ ವಾಟ್ಸ್ಆಪ್ ನಲ್ಲಿ ಸೆಂಡ್ ಮಾಡಿ ಬರೆದುಕೊಳ್ಳಿಕ್ಕೆ ಹೇಳಿ. ಸೊ ಯಾವುದೇ ರೀತಿ ಈ ಒಂದು ಮೌಲ್ಯಮಾಪನ ಮಾಡ್ಕೋಬೇಕು, ಇದರ ರೆಕಾರ್ಡ್ ಸಹ ಇಡಬೇಕು.
ಸೊ ಇಲ್ಲಿವರೆಗೆ ತಿಳ್ಕೊಂಡಿದ್ದದು ಮೊದಲನೇ ವಾರ. ಸೊ ಇಲ್ಲಿ ಬೇಸಿಕ್ ನಾಲೆಜ್ ಅನ್ನ ಜಸ್ಟ್ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡುವುದು. ಇನ್ನು ಎರಡನೇ ವಾರದಿಂದ ಸ್ವಲ್ಪ ಡೀಪ್ ಆಗುತ್ತೆ. ಅದೇನಪ್ಪಾ ಅಂತಂದ್ರೆ ಪೂರ್ಣಾಂಕಗಳ ಒಂದು ಸಂಕಲನ, ವ್ಯವಕಲನ, ಅದಲ್ಲದೆ ಪೂರ್ಣಾಂಕಗಳ ಗುಣಾಕಾರ, ಭಾಗಾಕಾರ, ಸೊ ಇವುಗಳ ಬಗ್ಗೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಐಡಿಯಾವನ್ನ ನೀಡುವುದು, ಒಂದು ಪರಿಕಲ್ಪನೆಗಳನ್ನ ಕಂಪ್ಲೀಟ್ ಮಾಡಿಕೊಳ್ಳಲು ಇಲ್ಲಿ ಸಹಾಯ ಮಾಡುವುದು. ಸೊ ಅದಕ್ಕಾಗಿ ಇಲ್ಲಿ ಕೆಲವೊಂದು ಚಟುವಟಿಕೆ ನೀಡಲಾಗಿದೆ, ಇವುಗಳನ್ನ ಬಳಸ್ಕೋಬಹುದು. ಚಟುವಟಿಕೆಗಳನ್ನ ನೀಡಿ ವಿದ್ಯಾರ್ಥಿಗಳ ಐಡಿಯಾನ ಕಂಪ್ಲೀಟ್ ಮಾಡಿದ್ಮೇಲೆ ಮತ್ತೆ ಅಭ್ಯಾಸ 1.2 ಇದರ ವಿಡಿಯೋ ಕಂಪ್ಲೀಟ್ ಆಗಿ ನಮ್ಮ ಚಾನೆಲ್ ಅಲ್ಲಿ ಇದೆ, ಅದನ್ನು ಬಳಸ್ಕೋಬಹುದು. ಅಲ್ಲದೆ ಈ ವರ್ಕ್ಶೀಟ್ 1, ವರ್ಕ್ಶೀಟ್ 2, ಅದೇ ರೀತಿ ಹೋಮ್ವರ್ಕ್ ಆಗಿ ಅಭ್ಯಾಸ 1.4 3 ಮತ್ತು 4ನೇ ಸಮಸ್ಯೆ ನೀಡಿ, ಇದರ ವಿಡಿಯೋ ಸಹ ನಮ್ಮ ಚಾನೆಲ್ ಇದೆ, ಇದನ್ನು ಸಹ ಬಳಸಿಕೊಂಡು ವಿದ್ಯಾರ್ಥಿಗಳು ತಿಳ್ಕೋಬಹುದು. ಸೊ ಈ ರೀತಿ ಈ ಪೂರ್ಣಾಂಕಗಳ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ವಿದ್ಯಾರ್ಥಿಗಳು ಕಂಪ್ಲೀಟ್ ಮಾಡ್ಕೋಬಹುದು. ಸೊ ಇದು ಎರಡನೇ ವಾರದೊಂದು ಕಾರ್ಯ. ಸೊ ವಿದ್ಯಾರ್ಥಿ ತಾವಿಲ್ಲಿ ನೋಡಬಹುದು ಫ್ರೆಂಡ್ಸ್, ಏನು ವರ್ಕ್ಶೀಟ್ 1, ಅದೇ ರೀತಿ ವರ್ಕ್ಶೀಟ್ 2. ಸೊ ಗುಣಾಕಾರದ ಪರಿವರ್ತನೆ ನಿಯಮ, ಸಹವರ್ತನೆ ನಿಯಮ, ಸೊ ಎಲ್ಲ ವಿಡಿಯೋಗಳು ನಮ್ಮ ಚಾನಲ್ ಇವೆ, ಇವುಗಳನ್ನು ಸಹ ನೋಡಿ ತಾವು ತಿಳ್ಕೋಬಹುದು. ಅದರಲ್ಲಿ ಬಿಟ್ಟ ಸಹ ಸಿಂಪಲ್ ಆಗಿ -8 ಭಾಗಾಕಾರ -1. ಸೊ ಇದನ್ನು ಯಾವ ರೀತಿ ಬಿಡಿಸ್ಕೋಬೇಕು, ಇದನ್ನು ಸ್ವಲ್ಪ ಬ್ರೀಫ್ ಆಗಿ ನಾಲೆಜ್ ಕೊಟ್ಟು ವಿದ್ಯಾರ್ಥಿ ಇದನ್ನ ಕಂಪ್ಲೀಟ್ ಮಾಡ್ಕೋಬಹುದು. ಇನ್ನು ಮೂರನೇ ವಾರ ಬಂದ್ಬಿಟ್ಟು, ಸೊ ಮೊದಲನೇ ವಾರ ಬೇಸಿಕ್ ಆಯ್ತು, ಎರಡನೇ ವಾರ ಪೂರ್ಣಾಂಕಗಳಿಗೆ ಮೀಸಲಿಟ್ಟಂತ ಒಂದು ವಾರ. ಸೊ ಪ್ರತಿದಿನ ಅದನ್ನ ಮಾಡ್ಕೋಬಹುದು. ಇನ್ನು ಮೂರನೇ ವಾರ ಬಂದ್ಬಿಟ್ಟು ಇಲ್ಲಿ ಭಿನ್ನ ರಾಶಿಗಳ ವಿದ್ಯಾರ್ಥಿಗಳಿಗೆ ಇಂಟ್ರೊಡ್ಯೂಸ್ ಮಾಡಿ, ಈಗಾಗಲೇ ಇವರು ಇದನ್ನ 6ನೇ ತರಗತಿ ತಿಳಿದುಕೊಂಡಿದ್ದಾರೆ, ಆದ್ರೆ ಬ್ರೀಫ್ ಆಗಿ ಇಂಟ್ರೊಡಕ್ಷನ್ ಮಾಡಿ ಸಮಭಿನ್ನ ರಾಶಿ, ವಿಷಮ ಭಿನ್ನ ರಾಶಿ, ಮಿಶ್ರ ಭಿನ್ನ ರಾಶಿ, ಅವುಗಳ ಪರಿವರ್ತನೆ, ಸೊ ಇದನ್ನೆಲ್ಲ ಅದರ ಜೊತೆಗೆ ಭಿನ್ನ ರಾಶಿಗಳ ಸಂಕಲನ, ವ್ಯವಕಲನ ಇದನ್ನ ಇಲ್ಲಿ ವಿದ್ಯಾರ್ಥಿಗೆ ನೀಡಬಹುದು. ಸೊ ಅದಕ್ಕೆ ಮತ್ತೆ ವರ್ಕ್ಶೀಟ್ 1 ಹಾಗೂ ವರ್ಕ್ಶೀಟ್ 2, ಅದಲ್ಲೇ ಅಭ್ಯಾಸ 2.2, ಅಭ್ಯಾಸ 2.2ರ ಮೂರನೇ ಒಂದು ಸಮಸ್ಯೆ. ವಿದ್ಯಾರ್ಥಿಗಳೇ, ನಮ್ಮ ಚಾನೆಲ್ ಅಲ್ಲಿ ಈ ಭಿನ್ನ ರಾಶಿಗಳು ಈ ಒಂದು ಅಭ್ಯಾಸ ಕಂಪ್ಲೀಟ್ ಆಗಿ ಎಲ್ಲಾ ಅಭ್ಯಾಸಗಳ ಎಲ್ಲಾ ಸಮಸ್ಯೆಗಳನ್ನ ಬಿಡಿಸಲಾಗಿದೆ. ಅವುಗಳ ಲಿಂಕ್ ಸಹ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದನ್ನ ಬಳಸಿಕೊಂಡು ತಾವು ಇದನ್ನ ಫೇರ್ ಬುಕ್ ಅನ್ನ ಕಂಪ್ಲೀಟ್ ಆಗಿ ಮಾಡ್ಕೋಬಹುದು. ಸೊ ಭಿನ್ನ ರಾಶಿಗಳ ಕಂಪ್ಲೀಟ್ ಐಡಿಯಾ ಬಹಳಷ್ಟು ವಿದ್ಯಾರ್ಥಿ ಈ ವಿಡಿಯೋಗಳನ್ನ ನೋಡಿದ್ದಾರೆ, ತಾವು ಸಹ ಇವುಗಳನ್ನ ನೋಡಿ ತಾವು ಇದರ ಒಂದು ಐಡಿಯಾನ ಕಂಪ್ಲೀಟ್ ಮಾಡ್ಕೋಬಹುದು. ಇನ್ನು ನಾಲ್ಕನೇ ವಾರ ಬಂದ್ಬಿಟ್ಟು ಭಿನ್ನರಾಶಿಲಿ ಮುಂದುವರಿಯುವುದು, ಅಂದ್ರೆ ದಶಮಾಂಶಗಳಲ್ಲಿ ಇಂಟ್ರೊಡ್ಯೂಸ್ ಆಗುವು. ಉದಾಹರಣೆಗೆ ಈ ಭಿನ್ನರಾಶಿಗಳ ವ್ಯುತ್ಕ್ರಮ ಬರೀಬಹುದು, ಅಥವಾ ಭಿನ್ನರಾಶಿಗಳ ದಶಮಾಂಶ ರೂಪದಲ್ಲಿ ಬರೆಯುವುದು, ದಶಮಾಂಶಗಳ ಕ್ರಿಯೆಗಳು, ಸೊ ಎಲ್ಲ ತಾವು ನೋಡಬಹುದು. ಇಲ್ಲಿ ಚಟುವಟಿಕೆಗಳನ್ನು ನೀಡಲಾಗಿದೆ. ನೀಡಿದ ನಂತರ ಮತ್ತೆ ವರ್ಕ್ಶೀಟ್ 1, ವರ್ಕ್ಶೀಟ್ 2 ಇದನ್ನು ಕಂಪ್ಲೀಟ್ ಮಾಡಿಕೊಂಡು ಅಭ್ಯಾಸ 2.4, ಅಭ್ಯಾಸ 2.6, ಅಭ್ಯಾಸ 2.7 ಈ ರೀತಿ ಪ್ರತಿ ಅಭ್ಯಾಸ ಇಲ್ಲಿರುವಂತಹ ಇಂಪಾರ್ಟೆಂಟ್ ಈ ಒಂದು ಸಮಸ್ಯೆ, ಎರಡನೇ ಸಮಸ್ಯೆ, ಮೂರನೇ ಸಮಸ್ಯೆ ಆಗಿರ್ಬೋದು. ಅಭ್ಯಾಸ 2.6ರಲ್ಲಿ ಮೊದಲನೇ ಹಾಗೂ ಎರಡನೇ ಸಮಸ್ಯೆ ಆಗಿರ್ಬೋದು. ಸೊ ಈ ರೀತಿ ಬಿಡಿಸ್ಕೊಂಡು ಒಂದು ಬೇಸಿಕ್ ನಾಲೆಜ್ ಅನ್ನು ಪಡೆದುಕೊಳ್ಳೋದು, ಕಂಪ್ಲೀಟ್ ಆಗಿ ಒಂದು ಅಧ್ಯಯನ ತಿಳ್ಕೊಳ್ಳೋದಲ್ಲ.
ಬೇಸಿಕ್ ನಾಲೆಜ್ ಅಂದ್ರೆ ತಮಗೆ ಒಂದು 8th standard link ಆಗ್ಲಿಕ್ಕೆ ಇದೆಲ್ಲ ಸಹಾಯ ಮಾಡುತ್ತೆ. ಅದಕ್ಕಾಗಿ ಈ ರೀತಿ ಇದು ವಿದ್ಯಾಗಮ ಮುಂದುವರಿಯುತ್ತೆ. ತಿಳಿತಲ್ಲ ಫ್ರೆಂಡ್ಸ್? ಸೊ ಇದು 7ನೇ ತರಗತಿಯ ಗಣಿತದ ವಿದ್ಯಾಗಮದಲ್ಲಿ ಮಾಡ್ಕೋಬೇಕಾದಂತ, ಅದು ಜನೆವರಿ ತಿಂಗಳಲ್ಲಿ ಮಾಡ್ಕೋಬೇಕಾದಂತ ಚಟುವಟಿಕೆಗಳು. ಸೊ ಈ PDF ಕೆಳಗೆ ಲಿಂಕ್ ನಲ್ಲಿ ಇರುತ್ತದೆ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಸಾಧ್ಯವಾದ ಪ್ರಿಂಟ್ಔಟ್ ಮಾಡಿಕೊಂಡು ಈ ರೀತಿ ಒಂದು ವಿದ್ಯಾಗಮನ ಮುಂದುವರಿಸಬೇಕು. ಇದೇ ರೀತಿ ಉಳಿದಂತ ವಿಷಯಗಳ ಒಂದು ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇರುತ್ತದೆ, ಅಲ್ಲಿ ಹೋಗಿ ತಾವು ನೋಡಿಕೊಂಡು ಉಳಿದ ವಿಷಯಗಳಲ್ಲಿ ಜನೆವರಿ ತಿಂಗಳಲ್ಲಿ ಮಾಡ್ಕೋಬೇಕಾದಂತ ಒಂದು ಐಡಿಯಾಗಳನ್ನ ತಾವು ತಿಳಿದುಕೋಬಹುದು. ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತವೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ವಿದ್ಯಾರ್ಥಿಗಳೇ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.